ನಾವೀಗ ಕಾರ್ಕಳದ ಅತ್ತೂರು ಸಂತ ಲಾರೆನ್ಸ್ ಬಸಿಲಿಕ ಪುಣ್ಯಕ್ಷೇತ್ರದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹೋತ್ಸವದಲ್ಲಿ ಪಾಲ್ಗೊಳ್ಳಲಿದ್ದೇವೆ.
ಸಂತ ಲಾರೆನ್ಸ್ ಚರ್ಚ್ ಅತ್ತೂರು ಪುಣ್ಯಕ್ಷೇತ್ರವಾಯಿನ ಈ ಜಾಗಡ್ ಎಂಕುಲು ಸಾಧಾರಣ ಒಂಜಿ ಐಪ ವರ್ಷ ಅಜ್ಪ ವರ್ಷ ಪಂಡ ಏನಾದ್ರು ದುಂಬು ಬೇಲೆ ಮಲ್ತ ಕುಲ್ಲೇರು ಅಬೇಡ್ ಬೊಕ್ಕ ಯಾನ್ ಸಾಧಾರಣ ನಲ್ಪತ್ತೇಳು ವರ್ಷ ಒಂಜಿ ಬೇಲೆ ಮಲ್ತೊಂದುಲ್ಲ ಎಂಕುಲು. ಪಂಡ ಯಾ ಯಾ ಒರಿಯ ಮಲ್ಪನತ್ತು ಎಂಕಲ ಒಟ್ಟುಗು ಮುಪ್ಪ ಜನ ಉಂಡು ಎನ್ನೊಟ್ಟುಗು. ಮುಪ್ಪ ಜನ ಸೇರ್ದು ಎಂಕುಲು ಒಟ್ಟು ಬೇ ಒಂಜಿ ಮೆಗ್ಗೆ ಒಂಜಿ ಇಲ್ಲದ ಲಕನೆ ದೇವಸ್ಥಾನ ಬಂದ ಒಂದು ಒಂಜೇ ಒಂಜಿ ಇಲ್ಲದ ಲಕ ಇಂಚ ಬೇಲೆ ಆಪುಂಡು ಅಂಚನೆ ದೇವಸ್ಥಾನ ಬೇಲೆ ಮಲ್ಪುನಲ್ಲ ಎಂಕುಲು. ಆ ಬೊಕ್ಕ ಮೂಲು ಈ ಜಾಗಡ್ ಏರು ಬತ್ತಂಡ ಹಿಂದೂ ಆವಡು ಮುಸ್ಲಿಂ ಆವಡು ಕ್ರಿಸ್ತನ್ ಆವಡು ಏರು ಬತ್ತ ಅಕಲ ಒಂಜಿ ಕೋರಿಕೆ ಇತ್ತಂಡ ಪರಕೆ ಕೈಕ್ ತಾಗಾಡು ಕಾರ್ಗ್ ಬೇನೆ ಆವಡು ಅದು ಸೊಂಟ ಬೇನೆ ಆವಡು ಏನ ಹತ್ತಿರಲ್ಲ ಈ ಜಾಗಡ್ ಪೊರ್ಲುಡು ಅವೇನು ಗುಣಮಲ್ಪುನ ಸಾಮರ್ಥ್ಯ ಸಂತ ಲಾರೆನ್ಸ್ ಅಂಚನೆ ಯೇಸು ಕ್ರಿಸ್ತನಿಗೆ ಉಂಡು.
ಪ್ರೀತಿಯ ಸಹೋದರ ಸಹೋದರಿಯರೇ, ಸಂತ ಲಾರೆನ್ಸರ ಬಸಿಲಿಕಾ ಅತ್ತೂರು ಇದರ ವಾರ್ಷಿಕ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗಲಿರದೆ. ಆದಿತ್ಯವಾರ ಇಪ್ಪತ್ತಾರು ತಾರೀಕಿನಿಂದ ಆರಂಭಪಟ್ಟು ಇವತ್ತು ಮೂರನೇ ದಿವಸ ಅದ್ಧೂರಿಯಿಂದ ನಡೆಯುತ್ತಾ ಉಂಟು. ಆದಿತ್ಯವಾರ ಇಪ್ಪತ್ತಾರು ತಾರೀಕಿನಂದು ಹತ್ತು ಹದಿನೈದಕ್ಕೆ ಸರಿಯಾಗಿ ನಮ್ಮ ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬರವರು ನಮ್ಮ ಮಾನಸ್ತಂಭದ ಬಸಿಲಿಕದ ಬಾವುಟವನ್ನು ಅನಾವರಣಗೊಳಿಸಿ ಹಬ್ಬಕ್ಕೆ ಚಾಲನೆಯನ್ನು ನೀಡಿದರು. ತದನಂತರ ಎಂಟು ಬಲಿಪೂಜೆಗಳು ಆದಿತ್ಯವಾರದಿಂದ ನಡೆದವು.
ಎಂಟು ರಾತ್ರಿಗೆ ಸುಮಾರು ಎಂಟು ಗಂಟೆ ಕ ರಾತ್ರಿಯ ಕಡೆಯ ಪೂಜೆವಾಗಿತ್ತು. ಆದರೂ ಕೂಡ ಆ ದಿವಸ ಒಂದು ಪವಾಡ ಅಂತ ಹೇಳಿದರೆ ಅದೇ ಪವಾಡ, ಅದೇ ಕಾರ್ಣಿಕ. ಸುಮಾರು ನಾವು ನಿರೀಕ್ಷೆಕ್ಕಿಂತ ಹೆಚ್ಚಿನ ಜನಸ್ತೋಮ, ಜನಸಾಗರ, ಕಿಕ್ಕಿರಿದ ಜನಸಂದಣಿ ಪವಾಡ ಆಗಿತ್ತು. ನಿನ್ನೆ ಆ ದಿವಸ ಮೂರ ಎರಡನೇ ದಿವಸ, ನಿನ್ನೆ ದಿವಸ ವಿಶೇಷವಾಗಿ ಅಸ್ವಸ್ಥದಲ್ಲಿ ಇದ್ದವರಿಗೆ, ವ್ಯಾಧಿಸ್ಥದಲ್ಲಿ ಇದ್ದವರಿಗೆ ಪೂಜೆ ನೀಡಲಾಗಿತ್ತು. ಬೆಳಿಗ್ಗೆ ಹತ್ತು ಗಂಟೆಗೆ, ಮಧ್ಯಾಹ್ನ ಮೂರು ಗಂಟೆಗೆ ಮತ್ತು ಆರು ಗಂಟೆಗೆ ಪೂಜೆಗಳಿದ್ದರು. ಈ ಪೂಜೆಗಳು ಕೂಡ ಕಿಕ್ಕಿರಿದ ಜನಸಂದಣಿ ಇತ್ತು. ಎಲ್ಲ ಕಡೆಯಿಂದ ಜನರು ಬಂದಿದ್ದರು. ಮತ್ತು ರಾತ್ರಿ ಎಂಟು ಗಂಟೆಗೆ ನಮ್ಮ ಅತಿಥಿ ಕಲಾವಿದರ ಕೂಡುವಿಕೆಯಿಂದ ಶ್ರೀಮಾನ್ ಶ್ರೀನಿವಾಸ್ ಸಾಲಿಯನ್ ಇವರ ಉಪ ನಿರ್ದೇಶನದಲ್ಲಿ ಯಕ್ಷಗಾನ ಬಯಲಾಟ ನಡೆಯಿತು. ಸಂತ ಲಾರೆನ್ಸರ ಮಹಾತ್ಮೆ ಎನ್ನುವ ಬಗ್ಗೆ ಕಥಾಪ್ರಸಂಗವನ್ನು ಇಟ್ಟುಕೊಂಡಿರುವ ಈ ಕಲೆ ಒಳ್ಳೆಯದಾಗಿ ನಡೆದಿತ್ತು. ಸುಮಾರು ಮೂರು ಸಾವಿರಕ್ಕಿಂತಲೂ ಜಾಸ್ತಿ ಇಲ್ಲಿ ಉಪಸ್ಥಿತರಿದ್ದು, ಕಲಾಭಿಮಾನಿಗಳು ಉಪಸ್ಥಿತರಿದ್ದು ಸಂತ ಲಾರೆನ್ಸರ ಈ ನಾಟಕವನ್ನು, ಅವರ ಜೀವನ ಚರಿತ್ರೆಯನ್ನು ಯಕ್ಷಗಾನದ ಮೂಲಕ ನೋಡಿಸಲಾಗಿತ್ತು. ಅತಿ ಉತ್ತಮವಾದಂಥ ಒಂದು ಪ್ರಸಂಗವಾಗಿತ್ತು. ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಅಧಿಕ ವೀಕ್ಷಕರು ನಿನ್ನೆ ಲೈವ್ನಲ್ಲಿ ಇದನ್ನು ನೋಡಿದ್ದಾರೆ. ಅತಿ ಉತ್ತಮವಾದಂತಹ ಒಂದು ಕ ಪ್ರಸಂಗ, ಕಥಾ ಪ್ರಸಂಗ, ಸಂದೇಶ, ಒಳ್ಳೆಯ ಸಂದೇಶ ಸಮಾಜಕ್ಕೆ ನೀಡಿದವರು ಅವರು. ಇವತ್ತು ನಮ್ಮ ಮೂರನೇ ದಿವಸ, ಮಂಗಳವಾರ ದಿವಸ, ಇಪ್ಪತ್ತ ಎಂಟನೇ ತಾರೀಕು. ಇವತ್ತಿನ ದಿನ ವಿಶೇಷ ದಿನ. ಇವತ್ತು ಒಂಬತ್ತು ಬಲಿಪೂಜೆಗಳು ನಡೆದವು. ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂದೂವರೆ ತಾಸಿನ ಒಂದೂವರೆ ತಾಸಿನ ಈ ವೇಳೆಯಲ್ಲಿ ಸುಮಾರು ಒಂಬತ್ತು ಬಲಿಪೂಜೆಗಳು ನಡೆದವು. ಈಗ ಹತ್ತು ಗಂಟೆಗೆ ಇನ್ನೊಂದು ಬಲಿಪೂಜೆ ಇದೆ. ಇವತ್ತು ಈಗ ಮಧ್ಯಾಹ್ನ ನಂತರದ ನೋಡ್ತೇವೆ, ಕಿಕ್ಕಿರಿದ ಜನಸಂದಣಿ, ಜನಸ್ತೋಮ, ಭಕ್ತ ಸಾಗರ ಇವತ್ತು ಉಂಟು. ಎಲ್ಲ ಕಡೆ ಜಾಮ್ ಟ್ರಾಫಿಕ್ ಆಗಿದೆ. ಆದರೂ ಕೂಡ ವ್ಯವಸ್ಥಿತ ರೀತಿಯಲ್ಲಿ ದೇವರ ದಯೆಯಿಂದ ಈ ಹಬ್ಬ ಜರುಗುತ್ತಾ ಉಂಟು. ಸಂತ ಲಾರೆನ್ಸರ ಪವಾಡ ಇದು ಆಗಿದೆ ಅಂತ ಹೇಳ್ಬೋದು. ಎಲ್ಲ ವ್ಯವಸ್ಥಿತ ರೂಪದಲ್ಲಿ ಎಲ್ಲ ನಮ್ಮ ಇಲಾಖೆಗಳು, ಪೊಲೀಸ್ ಸಿಬ್ಬಂದಿಗಳು ಮತ್ತು ಇಲ್ಲ ಮತ್ತು ಪಂಚಾಯತ್ ಇಲಾಖೆಗಳು, ಸಂಬಂಧಪಟ್ಟ ಮೆಸ್ಕಾಂ ಮತ್ತು ಎಲ್ಲ ಇಲಾಖೆಗಳು ನಮಗೆ ಸಹಕಾರ ನೀಡುತ್ತಾ ಇವೆ. ಮತ್ತು ಇವತ್ತಿನಿಂದ ನಿನ್ನೆ ಕೂಡ ನಮ್ಮ ರಾಜಕೀಯ ಮುಖಂಡರುಗಳು ಮತ್ತು ವಿವಿಧ ಇಲಾಖೆಯ ಮಂತ್ರಿ ಇಲಾಖೆಯ ಮಂತ್ರಿಗಳು ಅಲ್ಲದೆ ವಿವಿಧ ಡಿಪಾರ್ಟ್ಮೆಂಟಿನ ಸೇವೆ ನೀಡುವಂಥ, ಸಮಾಜದಲ್ಲಿ ಸೇವೆ ನೀಡುವಂತಹ ಡೈರೆಕ್ಟರ್ಗಳು ಕೂಡ ಬಂದಿದ್ದರು. ಮತ್ತು ಉಡುಪಿಯ ಉಡುಪಿ ಜಿಲ್ಲಾ Additional D Y S P, additional S P ಅವರು, ಡಿ ವೈ ಎಸ್ ಪಿಗಳು, ಸರ್ಕಲ್ ಇನ್ಸ್ಪೆಕ್ಟರ್ಗಳು, ವಿವಿಧ ಕ್ಷೇತ್ರದ ವಿವಿಧ ಜಾಗದ ಎಸ್ ಐಗಳು ಕೂಡ ಬಂದಿದ್ದರು, ಇ ಒ ಅವರು ಬಂದಿದ್ದರು ಮತ್ತು ಎಲ್ಲ ರಾಜಕೀಯ ಧೋರಣೆಗಿರುವಂಥ ವಿವಿಧ ಡಿಪಾರ್ಟ್ಮೆಂಟಿನ ಇಲಾಖೆಗಳು ಬಂದು ಅವರಿಗೆ ನಾವು ಸನ್ಮಾನಿಸಿದೆವು. ಅಂದಾದ ಮೇಲೆ ಈ ಒಂದು ವಿಶೇಷ ಜಾಗದಲ್ಲಿ ಸರ್ವಧರ್ಮ ಸಮನ್ವಯ ಜಾಗ ಇದು, ಸರ್ವ ಭಾತೃತ್ವದ ಜಾಗ ಇದು. ಯಾವುದೇ ಜಾತಿ ಮತ ಭೇದ ಭಾವವಿಲ್ಲದೆ ಎಲ್ಲರೂ ಒಂದೇ ಸೂರಿನಲ್ಲಿ ಒಂದೇ ಒಂದು ಜಾಗದಲ್ಲಿ ಸೇರುವಂಥ ಜಾಗ ಅಂತ ಹೇಳ್ಬೋದು. ಸರ್ವರನ್ನು ದೇವರು ಕರೆಯುತ್ತಾರೆ ಮತ್ತು ಸರ್ವರನ್ನು ದೇವರು ಅಭಿನಂದಿಸ್ತಾರೆ, ಅದೇ ಸರ್ವರನ್ನು ದೇವರು ಆಶೀರ್ವದಿಸ್ತಾರೆ ಎನ್ನುವಂತಹ ಪ್ರತೀಕ ಒಂದು. ವರ್ಷಕ್ಕೊಂದು ಸಲ ಈ ಜಾಗಕ್ಕೆ ಹೋಗಬೇಕು, ಮುಂಬತ್ತಿ ಹಚ್ಚಬೇಕು, ಹರಕೆಯನ್ನು ಹಾಕಬೇಕು, ಪುಣ್ಯವನ್ನು ಕಟ್ಟಬೇಕು ಅನ್ನುವಂತಹ ಉದ್ದೇಶ. ಒಂದು ವೇಳೆ ಹಬ್ಬಕ್ಕೆ ಹೋಗದಿದ್ದರೆ ಏನಾಗ್ತದೋ ಎನ್ನುವಂಥ ಸಂದೇಹ ಕೂಡ ಇರ್ತದೆ. ಆದರೂ ಕೂಡ ಪ್ರತಿ ವರ್ಷ ಜನರು ಹೆಚ್ಚುತ್ತಾ ಹೋಗ್ತದೆ, ಭಕ್ತ ಜನಸಾಗರ ಸೇರುತ್ತಾ ಹೋಗ್ತದೆ, ಹೆಚ್ಚುತ್ತಾ ಹೋಗ್ತದೆ. ಆದ್ದರಿಂದ ಈ ಒಂದು ಹಬ್ಬದ ಮೂಲಕ ದೇವರ ಆಶೀರ್ವಾದ ಈ ನಾಡಿಗೆ, ಈ ದೇಶಕ್ಕೆ, ಈ ಕ್ಷೇತ್ರಕ್ಕೆ ಸಿಗಲಿ, ಎಲ್ಲರಿಗೆ ಆರೋಗ್ಯ, ಸಮಾಧಾನ, ಸಂತೋಷ ಸಿಗಲಿ, ಎಲ್ಲರೂ ಒಳ್ಳೆಯದಿಂದ, ಏಕತೆಯಿಂದ, ಪ್ರೀತಿಯಿಂದ ಬಾಳುವಂತಾಗಲಿ. ಆ ಮೂಲಕ ದೇವರಾಜ್ಯ ಕಟ್ಟುವಾಗಲಿ ಅಂತ ಹೇಳಿಕೊಳ್ಳುತ್ತಾ ಭಾತೃತ್ವದ ಸಹೋದರತೆಯ ಏಕತೆಯ ಸಂಕೇತವಾಗಿ ನಾವು ಎಲ್ಲರೂ ಒಂದೇ ಎನ್ನುವಂಥ ಭಾವನೆಯಿಂದ ಇಲ್ಲಿ ಹಬ್ಬವನ್ನು ಆಚರಿಸದೇ ಆ ಈ ಹಬ್ಬದ ವಿಶೇಷತೆ. ಎಲ್ಲರೂ ಸರ್ವರು ಒಟ್ಟುಗೂಡಿ ದೇವರನ್ನು ಹರಸುವಂಥ, ದೇವರ ಆಶೀರ್ವಾದವನ್ನು ಪಡೆಯುವಂಥ ಈ ಸಮಯದಲ್ಲಿ ಭರವಸೆ ನಿರಾಶೆ ಪಡುವುದಿಲ್ಲ, ಪಡಿಸುವುದಿಲ್ಲ, ಭರವಸೆ ನಿರಾಶೆ ಪಡಿಸುವುದಿಲ್ಲ ಎನ್ನುವಂಥ ಧ್ಯೇಯ ವಾಕ್ಯದೊಂದಿಗೆ ಈ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಆದ್ದರಿಂದ ಇಲ್ಲಿ ಭರವಸೆಯ ಜಾಗ, ದೇವರು ಭರವಸೆಯನ್ನು ಕೊಡುತ್ತಾರೆ. ಭರವಸೆಯನ್ನು ಇಟ್ಟುಕೊಂಡು ಬಂದಂಥ ಜನರಿಗೆ ದೇವರು ನಿರಾಶೆ ಮಾಡುವುದಿಲ್ಲ. ಆದ್ದರಿಂದ ಎಲ್ಲರೂ ಇಲ್ಲಿ ಯಾರು ಇಲ್ಲಿ ಬರುತ್ತಾರೋ ಅವರಿಗೆ ದೇವರು ಆಶೀರ್ವದಿಸಲಿ, ನಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂದು ಆಶಿಸುತ್ತಾ ಈ ಹಬ್ಬದ ಶುಭಾಶಯಗಳನ್ನು ನಿಮಗೆ ಸಲ್ಲಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ಶುಭವಾಗಲಿ. ಜೈ ಕ್ರಿಸ್ತ.
ಸಂತ ಲಾರೆನ್ಸ್ ಪುಣ್ಯಕ್ಷೇತ್ರ ಬಸಿಲಿಕ ಅತ್ತೂರು ಇದರ ವಾರ್ಷಿಕ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿರುವ ಮತ್ತು ವೀಕ್ಷಿಸುವ ಸರ್ವರಿಗೂ ನನ್ನ ವಂದನೆಗಳು. ನಮ್ಮ ಅತ್ತೂರು ಪುಣ್ಯಕ್ಷೇತ್ರದಲ್ಲಿ ಸಂತ ಲಾರೆನ್ಸರ ಬಗ್ಗೆ ನಾವು ತುಂಬ ಕೇಳಿದ್ದೇವೆ ಮತ್ತು ಅವರ ಅದ್ಭುತ ಕಾರ್ಯಗಳನ್ನು ನಾವು ಕೇಳಿಯೂ ಬೇರೆಯವರಿಗೆ ಹೇಳಿದ್ದೇವೆ. ವಿಶೇಷವಾಗಿ ಏನಂದರೆ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನವರಿ ಇಪ್ಪತ್ತಾರರಿಂದ ಮೂವತ್ತರವರೆಗೆ ಈ ವಾರ್ಷಿಕ ಮಹೋತ್ಸವ ನಡೆಯುತ್ತಾ ಇದೆ. ಇಪ್ಪತ್ತಾರನೇ ತಾರೀಕಿನಂದು ತುಂಬ ಜನರು, ವಿವಿಧ ಧರ್ಮಕ್ಕೆ ಸೇರಿದ ಜನರು ವಿಶ್ವಾಸದಿಂದ ಇಲ್ಲಿ ಬಂದು ತಮ್ಮ ಜೀವನಕ್ಕೆ ಬೇಕಾದ ಶಾಂತಿ ಪ್ರೀತಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ. ನಿನ್ನೆ ಇಪ್ಪತ್ತೇಳನೇ ತಾರೀಕದಂದು ವ್ಯಾಧಿಸ್ಥರ ಜನ ದಿನ ಹಲವಾರು ರೋಗಿಗಳು, ವಿವಿಧ ರೋಗಕ್ಕೆ ತುತ್ತಾದ ಜನರು ಇಲ್ಲಿ ಬಂದು ದೇವರಲ್ಲಿ ಈ ಸಂತ ಲಾರೆನ್ಸರ ಈ ಪಾದಗಳಿಗೆ ಬಂದು ತಮ್ಮ ಕುಂದುಕೊರತೆಗಳನ್ನು ಹೇಳಿ ಅವರಿಗೆ ಬೇಕಾದ ವರಪ್ರಸಾದಗಳನ್ನು ಕಡ್ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ. ನಿನ್ನೆ ಸಾಯಂಕಾಲ ಸಂತ ಲಾರೆನ್ಸರ ಬಗ್ಗೆ ಒಂದು ಯಕ್ಷಗಾನ ನಡೆಯಿತು. ಇದಕ್ಕೆ ಸಾಧಾರಣ ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ಜನರನ್ನು ವೀಕ್ಷಿಸಿದ್ದಾರೆ, ಅಂದರೆ ನೋಡಿದ್ದಾರೆ. ಮತ್ತು ನಮ್ಮ ವಾಟ್ಸಪ್ಪಿನಲ್ಲಿ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಜನರು ವೀಕ್ಷಿಸಿದ್ದಾರೆ ಅಂತ ನಮಗೆ ತಿಳಿದಿದೆ. ಈ ಯಕ್ಷಗಾನವು ಉತ್ತಮ ರೀತಿಯಲ್ಲಿ ನಮ್ಮ ಕಲಾವಿದರು ಮಾಡಿದವರಿಗೆ ನಾವು ಅವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಈ ವಾರ್ಷಿಕ ಮಹೋತ್ಸವದಲ್ಲಿ ವಿಶೇಷತೆ ಏನೆಂದರೆ, ಎಲ್ಲ ಧರ್ಮೀಯರು ಬಂದು ಇಲ್ಲಿ ತಮ್ಮ ಪ್ರಾರ್ಥನೆಯನ್ನು ಮಾಡ್ತಾರೆ, ಜೊತೆಗೆ ಮೇಣದ ಬತ್ತಿಯನ್ನು ಹತ್ತಿಸುತ್ತಾರೆ. ವಿಶೇಷವಾಗಿ ಈ ಬಡ ಜನರಿಗೆ ಅವರು ದಾನ ಧರ್ಮ ಮಾಡಿ ಹೋಗೋದು ತುಂಬ ಸಂತೋಷವಾಗುತ್ತೆ. ಈಗ ತಾನೇ ನಾನು ನೋಡಿದ ಹಾಗೆ ಮಂಗಳವಾರ ಇಪ್ಪತ್ತೆಂಟನೇ ತಾರೀಕಿನಂದು ಬೆಳಗ್ಗಿನಿಂದ ಸಾಯಂಕಾಲದವರೆಗೆ ಹತ್ತು ಬಲಿಪೂಜೆಗಳು ಅಥವಾ ಧಾರ್ಮಿಕ ವಿಧಿಗಳು ನಡೆದರೂ ಚರ್ಚ್ ಅಲ್ಲ ವಠಾರದಲ್ಲಿ ಸಹಿತ ಜನ ತುಂಬಿದ್ದಾರೆ. ಎಲ್ಲ ಧರ್ಮೀಯರು ಬಂದು ಪ್ರಾರ್ಥನೆ ಮಾಡ್ತಿರುವಾಗ ನಮ್ಮೆಲ್ಲರ ವಿಶ್ವಾಸ ಹೆಚ್ಚುತ್ತಾ ಇದೆ. ಮಾತ್ರವಲ್ಲ, ಸಂತ ಲಾರೆನ್ಸರಲ್ಲಿ ನಮಗೆ ನಂಬಿಕೆ ಭರವಸೆ ಹುಟ್ಟುತ್ತಾ ಇದೆ. ಈ ವರ್ಷ ನಮ್ಮ ವಿಶ್ವಗುರು ಜಗದ್ಗುರು ಪೋಪರ ಮಾತಿನಂತೆ ಭರವಸೆ ನಮ್ಮನ್ನು ನಿರಾಸೆ ಮಾಡುವುದಿಲ್ಲ ಅಂತ ಅವರು ಧ್ಯೇಯ ತೆಗೆದುಕೊಂಡಿದ್ದೇವೆ. ಇಂದಿನ ಕಾಲದಲ್ಲಿ ನಮ್ಮ ವಿವಿಧ ಚಟುವಟಿಕೆಗಳಿಂದ, ವಿವಿಧ ಜವಾಬ್ದಾರಿಗಳಿಂದ ನಮಗೆ ತುಂಬ ನಿರಾಶೆಗಳು ಆಗುವುದು ಖಂಡಿತ. ಆದರೆ ಈ ಜೀವನದಲ್ಲಿ ನಿರಾಶೆಯಲ್ಲಿ ಇರುವುದಲ್ಲ, ದೇವರ ಭಕ್ತಿ ಕಾರ್ಯದಲ್ಲಿ ಇದ್ದು ದೇವರ ವಾಕ್ಯವನ್ನು ಓದ್ಕೊಂಡು ನಾವು ಭರವಸೆಯಲ್ಲಿ ಇದ್ದರೆ ನಮ್ಮ ಭಗವಂತನೂ ದೇವರು ನಮಗೆ ಅನುಗ್ರಹಿಸಲಿಕ್ಕೆ ಸಾಧ್ಯವಿದೆ ಅಂತ ಅನಿಸ್ತಾ ಇದೆ. ಸಂತ ಲಾರೆನ್ಸ್ ಪುಣ್ಯಕ್ಷೇತ್ರ ಬಜಲೂಕ ಹಲವಾರು ವರ್ಷಗಳಿಂದ ಇಲ್ಲಿ ಜನರು ತುಂಬ ಸಾವಿರಾರು ಜನ ಬರ್ತಾ ಇದ್ದಾರೆ. ಈ ವರ್ಷ ಮೂರು ದಿನಗಳಲ್ಲಿ ಲಕ್ಷಾಂತರ ಜನರು ಬಂದು ಪ್ರಾರ್ಥನೆ ಮಾಡಿ ಹೋಗಿದ್ದಾರೆ. ಮತ್ತು ಉಳಿದ ಎರಡು ದಿನಗಳಲ್ಲಿ ಖಂಡಿತವಾಗಿಯೂ ಲಕ್ಷೋಪಲಕ್ಷ ಜನರು ಬಂದು ವಿವಿಧ ಧರ್ಮೀಯರಿಗೆ ಒಳಿತಾಗುವುದು ಖಂಡಿತ ಅಂತ ಅನ್ನಿಸ್ತದೆ. ಹಾಗಾಗಿ ಈ ಟಿ ವಿ ಮಾಧ್ಯಮದಿಂದ ವೀಕ್ಷಿಸಿದ ಎಲ್ಲರಿಗೂ ಶುಭವನ್ನು ಕೋರ್ತಾ ಇರುವಾಗ ಸಂತ ಲಾರೆನ್ಸ್ ಪುಣ್ಯಕ್ಷೇತ್ರ ಬಸಲಿಕೆಗೆ ಬಸಲಿಕ ಅತ್ತೂರಿಗೆ ತಾವು ಬನ್ನಿ ಮತ್ತು ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಬೇಕಾದ ಪರಿಹಾರವನ್ನು ಪಡೆದುಕೊಳ್ಳಿ. ಜೊತೆಗೆ ನಮ್ಮ ಜೀವನದಲ್ಲಿ ಭರವಸೆಯು ದೇವರಲ್ಲಿ ಇಟ್ಟಿದ್ದರೆ ನಮಗೆ ನಿರಾಶೆ ಎಂದಿಗೂ ಆಗುವುದಿಲ್ಲ ಅಂತ ನೀವು ಭಾವಿಸಿಕೊಳ್ಳಿ ಅಂತ ಹೇಳ್ತಿರುವಾಗ ಮಗದೊಮ್ಮೆ ಎಲ್ಲರಿಗೂ ವಂದನೆಗಳು, ಶುಭವಾಗಲಿ.
ಎಲ್ರಿಗೂ ನಮಸ್ಕಾರ. ನಾನು ರಾಜೇಶ್ ಕಡಲಕೆರೆ ಅಂತ. ನಾನು ಮೂಡುಬಿದಿರೆಯ ಬ್ಲಾಕ್ ಕಾಂಗ್ರೆಸ್ಸಿನ ವಕ್ತಾರನಾಗಿ ಕೂಡ ಇದ್ದೀನಿ ಮತ್ತು ಹಲವಾರು ವರ್ಷಗಳಿಂದ ಅತ್ಯಂತ ಪವಿತ್ರವಾದ ಈ ಪುಣ್ಯದ ಕಾರ್ಕಳದ ಸಂತ ಲಾರೆನ್ಸರ ಪುಣ್ಯಕ್ಷೇತ್ರಕ್ಕೆ ಈ ಅತ್ತೂರಿಗೆ ಆಗಮಿಸ್ತಾ ಇದ್ದೇನೆ. ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಜಾತಿ ಭೇದ ಭಾವ ಅನ್ನುವಂಥದ್ದು ಯಾವುದೂ ಕಾಣೋದಿಲ್ಲ. ಎಲ್ಲ ಭಕ್ತಾದಿಗಳು ಬಂದು ತನ್ನ ಕಷ್ಟ ಕಾರ್ಪಣ್ಯಗಳನ್ನು ಎಲ್ಲವನ್ನ ಕೂಡ ಈ ಸಂತ ಲಾರೆನ್ಸರಲ್ಲಿ ಅರ್ಪಿಸಿ ಅತ್ಯಂತ ಖುಷಿ ಖುಷಿಯಾಗಿ ಸಂತೋಷದಿಂದ ಹೋಗ್ತಾರೆ. ಎಲ್ಲ ಕಷ್ಟಗಳಿಗೂ ಕೂಡ ಸಮಾಧಾನದಿಂದ ಎಲ್ಲರಿಗೂ ಕೂಡ ಪರಿಹಾರವನ್ನು ನೀಡುವಂಥ ಅತ್ಯಂತವಾದ ಪವಿತ್ರ ಶಕ್ತಿ ಈ ಸಂತ ಲಾರೆನ್ಸರ್ ಅನ್ನುವಂಥದ್ದು ಹತ್ ಅತ್ಯಂತ ಹಲವಾರು ವರ್ಷಗಳಿಂದ ಇರುವಂಥ ಪ್ರತೀತಿ. ಹಲವಾರು ವರ್ಷಗಳಿಂದ ಇಲ್ಲಿ ಜಾತ್ರಾ ಮಹೋತ್ಸವ ನಡೀತದೆ, ವಾರ್ಷಿಕ ಮಹೋತ್ಸವ ನಡೀತದೆ. ಅದಲ್ಲದೆ ಮಧ್ಯೆ ಮಧ್ಯೆ ವಾರದ ಮಧ್ಯದಲ್ಲಿ ಕೂಡ ಅಸಂಖ್ಯಾತ ಭಕ್ತರು ಈ ಪವಿತ್ರವಾದ ಜಾಗಕ್ಕೆ ಬರ್ತಾರೆ, ಪುನೀತರಾಗ್ತಾರೆ. ಇನ್ನಷ್ಟು ಭಕ್ತಾದಿಗಳು ಬರಲಿ. ಈ ಸಂದರ್ಭದಲ್ಲಿ ಈ ವರ್ಷ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಎಲ್ಲ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳು ಅನ್ನುವಂಥದ್ದು ದೂರ ಆಗಲಿ. ಎಲ್ರಿಗೂ ಕೂಡ ಈ ಸಂತ ಲಾರೆನ್ಸರು ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ತನ್ನ ಹೆಜ್ಜೆ ಹೆಜ್ಜೆಯಲ್ಲಿ ತನ್ನ ಆಶೀರ್ವಾದದ ಬೆಳಕನ್ನು ಚೆಲ್ಲಿ ಅವರೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಸಂತೋಷ ಅನ್ನುವಂಥದ್ದು ಅವರ ಮನೆ ಮಾತಾಗಲಿ ಅನ್ನುವಂಥ ನಾನು ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೇನೆ.